ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
K J news India ವರದಿಗಾರರು ಭೀಮಣ್ಣ ಬೋವಿ, ಸಿ ಪಿ ಐ ಎಂ ಕಾರ್ಯದರ್ಶಿ ಯಮುನಾ ಗಾಂವ್ಕರ್, ಶಾಂತಾರಾಮ್ ನಾಯಕ್, ಹನುಮಂತಪ್ಪ ಸಿಂದೋಗಿ ಹಳಿಯಾಳ್, ಭೀಮಣ್ಣ ಹುಲಗಪ್ಪ ಬೋವಿ, ಮಂಜುನಾಥ್ ಕೊಳೆದವರ್ ಹಳಿಯಾಳ್, ಜಯಶ್ರೀ ಗೌಡ.
ನಮಸ್ಕಾರ, ನಾನು ಭೀಮಣ್ಣ ಬೋವಿ ಮಾತನಾಡೋದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರವಾರ ಟೌನ್ ನಲ್ಲಿದ್ದೇವೆ. ಈಗ ಸಿ ಪಿ ಎಂ ಪಕ್ಷದ ಕ- ಪ್ರಧಾನ ಕಾರ್ಯದರ್ಶಿಯಾದ ನಮ್ಮ ಕಾಮ್ರೇಡ್ ಯಮುನಾ ಗಾಂವ್ಕರ್ ಅವರು ಆ, ಲೋಕಸಭಾ ಚುನಾವಣೆ ಬಗ್ಗೆ ಒಂದ್ ನಾಲ್ಕು ಮಾತಾಡ್ತಾರೆ, ಅವ್ರನ್ನೇ ಮಾತಾಡ್ಸೋಣ.
ನಮಸ್ಕಾರ ಕೆ ಜೆ ನ್ಯೂಸ್ನ ಎಲ್ಲ ವೀಕ್ಷಕ ಬಂಧುಗಳೇ, ನಾನು ಯಮುನಾ ಗಾಂವ್ಕರ್, ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಸಿ ಪಿ ಐ ಎಂ ನ ಜಿಲ್ಲಾ ಕಾರ್ಯದರ್ಶಿ. ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಮತ್ತು ಅನೇಕ ಹಳ್ಳಿಗಳಲ್ಲಿ ಸಿ ಪಿ ಐ ಎಂ ಪಕ್ಷದ ಕಾರ್ಯ ಕಾರ್ಯಕರ್ತರನ್ನ ಮತ್ತು ಹಿತೈಷಿಗಳನ್ನ ಭೇಟಿಯಾಗಿ ನಮ್ಮ ಅನುಭವದ ಆಧಾರದಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ವಿ. ಮತ್ತು ಸಿ ಪಿ ಎಂ ಪಕ್ಷದ ರಾಜ್ಯ ಸಮಿತಿ ನಮಗೆ ಒದಗಿಸಿಕೊಟ್ಟಂತ ನಮ್ಮ ಚುನಾವಣಾ ಪ್ರಣಾಳಿಕೆ ಏನಿದೆಯಲ್ಲ ಇದನ್ನ ಇವತ್ತು ಬಿಡುಗಡೆ ಮಾಡಿದ್ವಿ, ಸಿ ಪಿ ಎಂ ನ ಚುನಾವಣಾ ಪ್ರಣಾಳಿಕೆ. ಹಾಗೇನೆ ಇತ್ತೀಚೆಗೆ ನಡೆದಂತ ಚುನಾವಣಾ ಬಾಂಡ್, ಭಾರಿ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರದ ಒಳಹೊರಗನ್ನ ಕುರಿತು ಒಂದು ಪುಸ್ತಕವನ್ನ ಬಿಡುಗಡೆ ಮಾಡಿದ್ದೇವೆ. ಹಾಗೇನೆ ಹೇಳಿದ್ದಷ್ಟು ಮಾಡಿದ್ದಷ್ಟು, ನ ಖಾವುಂಗ ನ ಖಾನೆ ದೂಂಗ ಅಂತ ಹೇಳಿದಂತ ಮೋದಿ ಸರ್ಕಾರದ ಧೋರಣೆಗಳು ಏನು, ಇವೆಲ್ಲವನ್ನ ಒಳಗೊಂಡಂತೆ ನಾವು ಜನತೆಗೆ ಕೊಡ್ತಕ್ಕಂತ ಕರಪತ್ರ ಮತ್ತು ಪುಸ್ತಕವನ್ನ ಬಿಡುಗಡೆ ಮಾಡಿಕೊಂಡು ತಮ್ಮೊಟ್ಟಿಗೆ ಮಾತಾಡ್ಲಿಕ್ಕೆ ಬಯಸ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಆರು ಕ್ಷೇತ್ರಗಳು ಅಂದ್ರೆ ವಿಧಾನಸಭಾ ಕ್ಷೇತ್ರಗಳು ಮತ್ತು ಕಿತ್ತೂರು ಖಾನಾಪುರ್, ಬೆಳಗಾಂ ಜಿಲ್ಲೆಯ ಕಿತ್ತೂರು ಖಾನಾಪುರವನ್ನು ಸೇರಿಸಿ ಒಟ್ಟು ಎಂಟು ಲೋಕಸಭಾ ಕ್ಷೇತ್ರ, ಎಂಟು ಎಂ ಎಲ್ ಎ ಕ್ಷೇತ್ರವನ್ನು ಒಳಗೊಂಡಂತ ಇರುವಂತ ಈ ಲೋಕಸಭಾ ಕ್ಷೇತ್ರ ಇದು. ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯವರೇ ಇದುವರೆಗೆ ಅನಂತಕುಮಾರ್ ಹೆಗಡೆ ಗೆದ್ದು ಬಂದ್ರು ನಾಲ್ಕು ಬಾರಿ. ಆದ್ರೆ ಮಾಡಿದಂತ ಕೆಲಸ ಏನು ಅಂತ ಅಂದ್ರೆ ಅದು ಜನಸಾಮಾನ್ಯರ ಕೆಲಸ ಏನು ಅಲ್ಲ, ಕೇವಲ ಕೋಮುದ್ವೇಷವನ್ನು ಹತ್ತ ಹಚ್ಚತಕ್ಕಂತ ಕೆಲಸವನ್ನಷ್ಟೇ ಅವ್ರು ಮಾಡಿದ್ರು. ಹಾಗಾಗಿ ಅಂತ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ಮೌಲ್ಯಗಳ ವಿರೋಧಿಯಾದಂತ ಬಿಜೆಪಿ ಮತ್ತು ಬಿಜೆಪಿಯ ಯಾವುದೇ ಅಭ್ಯರ್ಥಿಯನ್ನ ನಾವು ಸೋಲಿಸಬೇಕಾಗಿದೆ. ಭಾರತ ದೇಶದಲ್ಲೂ ಕೂಡ ಸಂವಿಧಾನದ ವಿರುದ್ಧವಾಗಿ ಮತ್ತು ಆರ್ಥಿಕ ಸಾರ್ವಭೌಮತ್ವ, ಒಕ್ಕೂಟವಾದ, ಜಾತ್ಯತೀತ ತತ್ವ ಇವುಗಳಿಗೆ ವಿರುದ್ಧವಾದಂತ ಒಂದು ಟ್ರೆಂಡ್ ಏನ್ ಬೆಳೆದು ಬರ್ತಾ ಇದೆ, ಅದನ್ನ ಸೋಲ್ಸ್ಬೇಕು ಅಂತಂದ್ರೆ ಬಿಜೆಪಿ ಸೋಲ್ಬೇಕು. ಮತ್ತು ಭಾರತ ದೇಶದ ಜನತೆಯನ್ನ ಒಡೆದು ಆಳ್ಲಿಕ್ಕೆ ಹೊರಟಿರ್ತಕ್ಕಂತ ಈ ಬಿಜೆಪಿಯಿಂದ ಜನತೆಯ ಉದ್ಧಾರ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ನಾವು ಚರ್ಚೆಯನ್ನ ಮಾಡಿದ್ವಿ. ಹಾಗೇನೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಏನಿದೆ, ಇಲ್ಲಿ ಬಿಜೆಪಿಯನ್ನ ಸೋಲಿಸ್ತಕ್ಕಂತ ಪ್ರಬಲ ಅಭ್ಯರ್ಥಿ ಕಾಂಗ್ರೆಸ್ನ ಅಭ್ಯರ್ಥಿ ಇದ್ದಾರೆ. ಕಾಂಗ್ರೆಸ್ಗೆ ನಾವು ಬೆಂಬಲವನ್ನ, ವಿಷಯಾಧಾರಿತವಾದಂತ ಬೆಂಬಲವನ್ನ ಕೊಟ್ಟು ಈ ಬಾರಿ ನಾವು ಆ, ಕಾಂಗ್ರೆಸ್ಸಿಗೆ ನಮ್ಮ ಮತವನ್ನ ಚಲಾಯಿಸಬೇಕು ಅಂತ ಹೇಳಿ ಸಿ ಪಿ ಎಂ ಪಕ್ಷದ ಒಂದು ನಿರ್ಧಾರ ಇದೆ. ನಮ್ಮ ಸದಸ್ಯರಿಗೂ, ಹಿತೈಷಿಗಳಿಗೂ ಮತ್ತು ಸಾರ್ವಜನಿಕ ಬಂಧುಗಳಿಗೂ ಕೂಡ ನಾವು ವಿನಂತಿಯನ್ನ ಮಾಡೋದೇನಂತಂದ್ರೆ, ಇವತ್ತು ನಿರುದ್ಯೋಗದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ, ಹಾಗೇನೆ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ಸಲುವಾಗಿ ಸಿ ಪಿ ಐ ಎಂ ಪಕ್ಷ ಹೋರಾಟ ಮಾಡ್ತಾ ಇದೆ. ಈ ಜಿಲ್ಲೆಯ ಯೋಜನಾ ಕಾರ್ಮಿಕರ ಬಗ್ಗೆ ಹೋರಾಟವನ್ನ ಮಾಡ್ಲಾಗ್ತಾ ಇದೆ. ಅದು ಆ, ಬಹಳ ದೊಡ್ಡ ಪ್ರಮಾಣದಲ್ಲಿ ರೈತಾಪಿ ಕೃಷಿ ಕೂಲಿಕಾರರು, ಅಂಗನವಾಡಿ, ಆಶಾ, ಬಿಸಿ ಊಟ, ಕಟ್ಟಡ, ಹಮಾಲಿ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಸ್ಥರು, ಹಾಗೇನೆ ಹಂಚು ಕಾರ್ಮಿಕರು, ಪೇಪರ್ ಮಿಲ್ ಕಾರ್ಮಿಕರು, ಹೀಗೆ ವಿಭಿನ್ನ ವಿಭಾಗದ ಆ, ಕಾರ್ಮಿಕರು, ರೈತಾಪಿ ಜನರ ಮಧ್ಯೆ ನಾವು ಕೆಲಸವನ್ನ ಮಾಡಿ ಅವರ ಬೇಡಿಕೆಗಳಿಗಾಗಿ, ಹಕ್ಕುಗಳಿಗಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಆದ್ರೆ ಕೇಂದ್ರ ಸರ್ಕಾರ ಈಗಾಗಲೇ ನಾವೇನು M N R E G Mahatma Gandhi ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಮ್ಮ ಸಂಘಟನೆ ಕೂಡ ಕೆಲಸ ಮಾಡ್ತಾ ಇದೆ. ಆದ್ರೆ ಇವತ್ತು ಎಂ ಎನ್ ಆರ್ ಇ ಜಿಗೂ ಕೂಡ ಮತ್ತು ಯೋಜನೆಗಳಿಗೆ ವ್ಯಾಪಕವಾಗಿ ಹಣ ಕಡಿತ ಮಾಡಿದ್ದಾರೆ. ಭಾರತ ದೇಶದ ಆಸ್ತಿಗಳನ್ನ ಇವತ್ತು ಮಾರಾಟ ಮಾಡಲಾಗ್ತಾ ಇದೆ. ಸಾರ್ವಜನಿಕ ಆಸ್ತಿಗಳನ್ನ ಮಾರಾಟ ಮಾಡ್ತಕ್ಕಂತ ಒಂದು ಧೋರಣೆಯನ್ನ ಬಿಜೆಪಿ ಅನುಸರಿಸ್ತಾ ಇದೆ. ಇದೆಲ್ಲದರ ವಿರುದ್ಧ ಹೋರಾಟವನ್ನ ಪ್ರಬಲವಾಗಿ ಕಟ್ಟಬೇಕು ಅಂತಂದ್ರೆ ಸಂವಿಧಾನ ಉಳಿಬೇಕು, ಸಂವಿಧಾನದ ಹಕ್ಕುಗಳು ಉಳಿಬೇಕು. ಆದ್ರೆ ಬಿಜೆಪಿ ಈ ಸಂವಿಧಾನದ ಹಕ್ಕನ್ನ ಕಸಿಕೊಳ್ತಾ ಇದೆ. ಅದಕ್ಕೋಸ್ಕರ ನಾವು ನಮ್ಮ ಜಾತ್ಯತೀತ ನೆಲೆಗಟ್ಟು ಉಳಿಬೇಕು, ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು ಅಂತ ಹೇಳುವ ದೃಷ್ಟಿಯಿಂದ ಈ ಬಾರಿ ನಾವು ಖಂಡಿತವಾಗಿಯೂ ಕೂಡ ಸಂಪೂರ್ಣವಾಗಿ ನಾವು ಈ ಭಾರತ ದೇಶದಲ್ಲಿ ಬಿಜೆಪಿ ಅಂತ ಹೇಳೋದು ಅಧಿಕಾರಕ್ಕೆ ಬರಲೇಬಾರದು ಅಂತ ಹೇಳುವ ನಿಟ್ಟಿನಲ್ಲಿ ಕಾಂಗ್ರೆಸ್ಸಿಗೆ ಬೆಂಬಲವನ್ನ ಕೊಡ್ತಾ ಇದ್ದೇವೆ. ಮಹಾಜನ ಬಂಧುಗಳೇ, ತಾವು ಕೂಡ ಈ ಹದಿನೆಂಟನೇ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೇ ಏಳನೇ ತಾರೀಕು ಈ ಒಂದು ಮತದಾನದಲ್ಲಿ ತಾವು ಪಾಲ್ಗೊಳ್ಳುವ ಮೂಲಕ ಭಾರತ ದೇಶದ ಸಂವಿಧಾನದ ರಕ್ಷಣೆಗಾಗಿ ಮತ್ತು ಎಡ ಶಕ್ತಿಗಳನ್ನು ಕೂಡ ನಾವು ಬಲವರ್ಧನೆ ಮಾಡಬೇಕಾಗಿದೆ. ಪ್ರಜಾಪ್ರಭುತ್ವ ಶಕ್ತಿಗಳನ್ನು ಬಲವರ್ಧನೆ ಮಾಡುವ ನಿಟ್ಟಿನಲ್ಲಿ ತಾವು ಮತ ಚಲಾಯಿಸಬೇಕು, ಬಿಜೆಪಿಯನ್ನ ಸೋಲಿಸ್ಬೇಕಂತೇಳಿ ಸಿ ಪಿ ಐ ಎಂ ಪಕ್ಷದ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.